ನಮ್ಮ ಪ್ರೀತಿಯ ಸುಧಾಕರ್ ಸರ್ಗೆ ನಮಸ್ಕಾರಗಳು. ನಾನು ಚಿಕ್ಕಬಳ್ಳಾಪುರದ ಸುಬ್ಬನಾಯನಪೇಟೆ ನಿವಾಸಿ ಸರ್. ಈಗ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಬಂದು ಸೆಟ್ಲ್ ಆಗಿದ್ದೀನಿ ಲಾಸ್ಟ್ ಇಯರಿಂದ. ನೀವು ಮಾಡ್ತಾ ಇರೋ ಎಲ್ಲ ಅಭಿವೃದ್ಧಿ ಕೆಲಸಗಳು, ನೀವು ನಮ್ಮ ಊರಿಗೆ ಕೊಟ್ಟಿರೋ ಎಲ್ಲ ಕೊಡುಗೆಗಳು ನಮಗೆ ತುಂಬಾ ಇಷ್ಟ ಆಗಿದೆ. ನಾವು ನಿಮ್ಮನ್ನು ಈ ಸರಿ MP ಆಗಿ ನೋಡಬೇಕು ಅಂತ ನಾವು ಆಶಿಸ್ತಾ ಇದ್ದೀವಿ. ನೀವು ಪಟ್ಟಿರೋ ಶ್ರಮ, ನೀವು ನಮ್ಮ ಊರಿಗೆ ಕೊಟ್ಟಿರೋ ಮೆಡಿಕಲ್ ಕಾಲೇಜ್, ಕೆರೆಗಳಿಗೆ ನೀರು, ಅಭಿವೃದ್ಧಿ ಕೆಲಸಗಳು ನಮ್ಗೆ ತುಂಬಾ ಇಷ್ಟ ಆಗಿದೆ. ಈ ಸರಿ ನಿಮಗೋಸ್ಕರ ವೋಟ್ ಮಾಡೋದಕ್ಕೆ ನಾವು ಮತ್ತೆ ಆಸ್ಟ್ರೇಲಿಯಾದ ಇಂಡಿಯಾಗೆ ಬರ್ತೀವಿ. ನಿಮ್ಮನ್ನು ಗೆಲ್ಸೋಕ್ಕೋಸ್ಕರ ನಾವು ಬರ್ತೀವಿ ಸರ್. ಡೆಫಿನೆಟ್ಲಿ ನೀವು ನಮ್ಮ ಊರಿಗೆ ಬೇಕು. ಅವಾಗ ಇನ್ನಷ್ಟು ಒಳ್ಳೆ ಕೆಲಸಗಳಾಗುತ್ತೆ. ಫಾರಿನ್ ಅಲ್ಲೂ ಸಹ ನರೇಂದ್ರ ಮೋದಿಜಿ ಅವರಿಂದ ಇನ್ನಷ್ಟು ನಮಗೆ ಭದ್ರತೆ ಮತ್ತು ಗೌರವ ಹೆಚ್ಚಾಗಿದೆ. ಅದು ನಮ್ಮ ಊರಲ್ಲೂ ಆಗುತ್ತೆ ನಿಮ್ಮಿಂದ ಅಂತ ನಾವು ಆಶಿಸ್ತಾ ಇದ್ದೀವಿ. ದೇಶಕ್ಕಾಗಿ ಮೋದಿಜಿ, ಚಿಕ್ಕಬಳ್ಳಾಪುರಕ್ಕಾಗಿ ಡಾಕ್ಟರ್ k Sudhakar G. ಧನ್ಯವಾದಗಳು. ನಮ್ಮ ಪ್ರೀತಿಯ ಸುಧಾಕರ್ ಸರ್ಗೆ ನಮಸ್ಕಾರಗಳು. ನಾನು ಚಿಕ್ಕಬಳ್ಳಾಪುರದ ಸುಬ್ಬನಾಯನಪೇಟೆ ನಿವಾಸಿ ಸರ್. ಈಗ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಬಂದು ಸೆಟ್ಲ್ ಆಗಿದ್ದೀನಿ ಲಾಸ್ಟ್ ಇಯರಿಂದ. ನೀವು ಮಾಡ್ತಾ ಇರೋ ಎಲ್ಲ ಅಭಿವೃದ್ಧಿ ಕೆಲಸಗಳು, ನೀವು ನಮ್ಮ ಊರಿಗೆ ಕೊಟ್ಟಿರೋ ಎಲ್ಲ ಕೊಡುಗೆಗಳು ನಮಗೆ ತುಂಬಾ ಇಷ್ಟ ಆಗಿದೆ. ನಾವು ನಿಮ್ಮನ್ನು ಈ ಸರಿ MP ಆಗಿ ನೋಡಬೇಕು ಅಂತ ನಾವು ಆಶಿಸ್ತಾ ಇದ್ದೀವಿ. ನೀವು ಪಟ್ಟಿರೋ ಶ್ರಮ, ನೀವು ನಮ್ಮ ಊರಿಗೆ ಕೊಟ್ಟಿರೋ ಮೆಡಿಕಲ್ ಕಾಲೇಜ್, ಕೆರೆಗಳಿಗೆ ನೀರು, ಅಭಿವೃದ್ಧಿ ಕೆಲಸಗಳು ನಮ್ಗೆ ತುಂಬಾ ಇಷ್ಟ ಆಗಿದೆ. ಈ ಸರಿ ನಿಮಗೋಸ್ಕರ ವೋಟ್ ಮಾಡೋದಕ್ಕೆ ನಾವು ಮತ್ತೆ ಆಸ್ಟ್ರೇಲಿಯಾದ ಇಂಡಿಯಾಗೆ ಬರ್ತೀವಿ. ನಿಮ್ಮನ್ನು ಗೆಲ್ಸೋಕ್ಕೋಸ್ಕರ ನಾವು ಬರ್ತೀವಿ ಸರ್. ಡೆಫಿನೆಟ್ಲಿ ನೀವು ನಮ್ಮ ಊರಿಗೆ ಬೇಕು. ಅವಾಗ ಇನ್ನಷ್ಟು ಒಳ್ಳೆ ಕೆಲಸಗಳಾಗುತ್ತೆ. ಫಾರಿನ್ ಅಲ್ಲೂ ಸಹ ನರೇಂದ್ರ ಮೋದಿಜಿ ಅವರಿಂದ ಇನ್ನಷ್ಟು ನಮಗೆ ಭದ್ರತೆ ಮತ್ತು ಗೌರವ ಹೆಚ್ಚಾಗಿದೆ. ಅದು ನಮ್ಮ ಊರಲ್ಲೂ ಆಗುತ್ತೆ ನಿಮ್ಮಿಂದ ಅಂತ ನಾವು ಆಶಿಸ್ತಾ ಇದ್ದೀವಿ. ದೇಶಕ್ಕಾಗಿ ಮೋದಿಜಿ, ಚಿಕ್ಕಬಳ್ಳಾಪುರಕ್ಕಾಗಿ ಡಾಕ್ಟರ್ k Sudhakar G. ಧನ್ಯವಾದಗಳು.